ನಮ್ಮ ಹೆಸರು ಶ್ರೀನಿವಾಸ್ ಅಂತ ಅಂದ್ಬಿಟ್ಟು.
ನಮ್ಮದು ಆಲೇ ಒಂದು ಇಪ್ಪತ್ತೈದು ವರ್ಷದಿಂದ ಹಳೆ ಹೋಟ್ಲು. ನಮ್ಮದು ಮೂಲ ಬ್ರಾಂಚ್ ಬಂದು ಚಾಮರಾಜಪೇಟೆಯಲ್ಲಿದೆ. ಚಾಮರಾಜಪೇಟೆಯಲ್ಲಿ ನಮ್ಮದು ಇಪ್ಪತ್ತೈದು ವರ್ಷದಿಂದ ಹೋಟ್ಲಿದೆ. ಇಲ್ಲಿ ಜನಗಳ ಬೇಡಿಕೆಯಿಂದ ನಮ್ಮದು ಈ ಕಡೆ ನಿಮ್ದು ಹೋಟ್ಲು ಮಾಡಿ ನಾವು ಇಲ್ಲಿಂದ ಆ ಕಡೆ ಬರೋಕ್ಕಾಗ್ತಾ ಇಲ್ಲ ಅನ್ನೋ ಉದ್ದೇಶದಿಂದ ನಾವು ಇಲ್ಲೊಂದು ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ನಮ್ಮದು ರಂಗನಾಥ ಅಂತಂದರೆ ಶುಚಿ ರುಚಿಗೆ ಹೆಸರಾದಂಥ ಹೋಟ್ಲು. ನಮ್ದು ಏನಂದ್ರೆ ಬಡವರಿಂದ ಹಿಡಿದು ಶ್ರೀಮಂತರ ಗಂಟ ಎಟುಕುವಂಥ ದರದಲ್ಲಿ ನಾವು ಜನಗಳಿಗೆ ಸೇವೆಯನ್ನು ಒದಗಿಸ್ತಾ ಇಪ್ಪತ್ತೈದು ವರ್ಷದಿಂದ ಬಂದಿದ್ದೀವಿ ನಾವು. ನಮ್ಮಲ್ಲಿ ಚಿಕನ್ನು, ಮಟನ್ನು, ತಲೆ ಮಾಂಸ, ಬೋಟಿ, ಕೈಮಾ, ಲಿವರು, ನಾಟಿ ಚಿಕನ್ನು, ಫಿಶ್ ಕಬಾಬು ಈ ಥರ ತರಾವರಿ ಐಟಮ್ಗಳನ್ನೆಲ್ಲ ಮಾಡ್ತೀವಿ ನಾವು. ಜನಗಳು ಬಂದು ರುಚಿನ ಸವಿಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ಜನಗಳಿಗೆ ನೀವು ಹೇಳಿ, ಜನಗಳು ಬಂದು ಊಟನ ಮಾಡಿ ಜನಗಳಿಗೆ ಹೇಳಿ ಅವರನ್ನೇ.
ಸರ್, ವಿಶೇಷತೆ ಏನು ಸರ್ ನಿಮ್ಮ ಹೋಟ್ಲಲ್ಲಿ? ಈಗ ಕಾಂಪಿಟೇಷನ್ ಕೂಡ ಜಾಸ್ತಿ, ಈ ಸುತ್ತಮುತ್ತಲು ನಾನ್ ವೆಜ್ ಹೋಟ್ಲು ಕೂಡ ಜಾಸ್ತಿ, ಬಟ್ ನಿಮ್ಮ ಹೋಟ್ಲಿಗೆ ಯಾಕೆ ಬರಬೇಕು ಸಾರ್ವಜನಿಕರು?
ನಮ್ಮಲ್ಲಿ ಏನು ಅಂದರೆ ಬಿರಿಯಾನಿ ಅಂದ್ರೆ ವಿಶೇಷತೆ ಅದು ಬಿರಿಯಾನಿ ಚೆನ್ನಾಗಿ ಮಟನ್ ಕುರ್ಮಾ ಇರುತ್ತೆ, ತಲೆ ಮಾಂಸ ಇರ್ಬೋದು, ಬೋಟಿ ಫ್ರೈ ಇರ್ಬೋದು, ಇದೆಲ್ಲ. ಇನ್ನೊಂದೇನು ಅಂತಂದ್ರೆ ನಮ್ಮಲ್ಲಿ ಏನು ಅಂತಂದ್ರೆ ವಿಶೇಷತೆ ಏನು ಅಂತಂದ್ರೆ ನಾವು ಮಸಾಲನ ನಾವು ಹೋಮಾಗೆ ನಾವು ಹೋಮ್ ಮೇಡ್ ಮಸಾಲ ನಾವು ರೆಡಿ ಮಾಡ್ಕೊಡ್ತೀವಿ. ನಾವು ಅಂಗಡಿ ಮಸಾಲದಿಂದ ಯಾವುದೇ ತರದ ಉಪಯೋಗಿಸಲ್ಲ. ಹಂಗಾಗಿ ಜನಗಳು ನಮ್ಮ ಹೋಟ್ಲು ಅಂತಂತಂದ್ರೆ ತುಂಬಾ ಇಷ್ಟಪಡ್ತಾರೆ.
ಕಬಾಬ್ ಅಂತೇಳಿ ಒಂದು ಕಾಂಬೋ ಆಫರ್ನ ಕೊಟ್ಟಿದ್ದೀವಿ. ಮೂರು ದಿನಗಳ ಕಾಲ ಇರುತ್ತೆ. ಅದನ್ನ ಒಂದು ಯೂಸ್ ಮಾಡ್ಕೊಳ್ಳಿ ಎಲ್ಲರೂ. ಎಲ್ಲರೂ ಬಂದು ಟೇಸ್ಟ್ ನೋಡ್ಲಿ. ನಮ್ಮಲ್ಲಿ ಏನಂದ್ರೆ ಒಂದು ರುಚಿಗೆ ಶುಚಿಗೆ ಒಂದು ಬಹಳ ಆದ್ಯತೆ ಇದೆ ನಮ್ಮ ಹೋಟ್ಲು. ಹಾಗಾಗಿ ಎಲ್ಲರೂ ಸುಧಾ ಬಂದು ಈ ರುಚಿ ಸವಿಬೇಕಂತೇಳಿ ಕೇಳ್ಕೊತಾ ಇದ್ದೀವಿ
ಯಾವ ದಿನಾಂಕದವರೆಗೂ ಇರುತ್ತೆ ಸರ್?
ಸರ್.
ನಾಲ್ಕು ಮಂಗಳವಾರ, ಬುಧವಾರ, ಗುರುವಾರ ಮೂರು ದಿನಗಳ ಕಾಲ ಆಫರ್ ಇರುತ್ತೆ.
ಎರಡು
ಮೂರು ದಿನ ಎಷ್ಟೇ ಗ್ರಾಹಕರು ಬಂದರೂ ನಾವು ಅವರಿಗೆ ಒಂದು ಒಳ್ಳೆ ಸರ್ವಿಸನ್ನ ಕೊಡ್ತೀವಿ. ಬಂದು ಎಲ್ಲರೂ ಈ ರುಚಿನ ಸವಿಬೇಕಂತ ಈ ಸಮಯದಲ್ಲಿ ಹೇಳ್ಕೊತಾ ಇದ್ದೀನಿ.
ಇವತ್ತು ಉದ್ಘಾಟನೆ ಆಗಿದೆ ಸರ್, ಯಾರ್ಯಾರು ಗಣ್ಯ ವ್ಯಕ್ತಿ ಬಂದಿದ್ರು?
ಇವತ್ತು.
ಗೋಪಾಲ ಮಿಸ್ ಹೇಮಲತರು ಬಂದಿದ್ರು, ಅವ್ರ ಅಣ್ಣವರು ಗೋಪಾಲ ಅಣ್ಣವರು ಕಿರಣ್ ಬಂದಿದ್ರು, ನೀವು Ranganath M L A Ranganath ಅವ್ರು ಬಂದಿದ್ರು, ಕುಣಿಗಲ್ ಶಾಸಕರು, ಕಾರ್ಪೊರೇಟ್ರು ಪದ್ಮರಾಜ್ ಅವರು ಬಂದಿದ್ದರು, ಇವಾಗ ಘಟಕದ ಅಧ್ಯಕ್ಷರ ಮಾಜಿ ಅಧ್ಯಕ್ಷರಾದಂಥ ರಘುವೀರ್ ಗೌಡ್ರು ಬಂದಿದ್ದರು, ಆಮೇಲೆ ವಿಜಯ್ ಕುಮಾರ್ ಅವರು ಬಂದಿದ್ದರು ಶಾಸಕರು, ನಮ್ಮ ಬಿ ಜೆ ಪಿ ಯುವ ಮುಖಂಡರಾದಂಥ ರಾಜೇಶ್ ಗೌಡ್ರು ಬಂದಿದ್ದರು, ಕುಣಿ ಕುಣಿಗಲ್ಲು ಇತರ ಮುಖಂಡರುಗಳೆಲ್ಲ ಬಂದಿದ್ದರು.
ಶಾಸಕರು ರಾಜಾಜಿನಗರ ಕುಣಿಗಲ್.
ಇನ್ನು ಬರೋರು ಕೆಲವು ಜನಗಳು ಇದ್ದಾರೆ, ಬರ್ತಾ ಇದ್ದಾರೆ.
ಈ ಒಂದು ಹೋಟ್ಲ್ ಬಗ್ಗೆ ನೀವೇನು ಹೇಳಿ ಹೇಳ್ತೀರಾ ಸರ್?
ಅದೇ ನಮ್ಮ ಅಣ್ಣವರ ಇಚ್ಛೆಯಿಂದ ಇಲ್ಲಿ ಈ ರೋಡಲ್ಲಿ ಒಂದು ಹೋಟ್ಲು ಮಾಡಬೇಕು ಅನ್ನೋ ಒಂದು ಆಸೆಯಿಂದ ಗ್ರಾಹಕರಿಗೆ ಒಂದು ಟೇಸ್ಟ್ ಕೊಡಬೇಕು ಅಂತ ಉದ್ದೇಶದಿಂದ ಇಲ್ಲಿ ಮಾಡಿದ್ದೀವಿ. ಇನ್ನು ಬೇರೆ ಉದ್ದೇಶದಿಂದ ಇನ್ನೊಬ್ರಿಗೆ ಆಪೋಸಿಟಾಗಿ ಮಾಡಬೇಕು ಆ ಇದು ಇದು ಅಂತ ಯಾವುದೇ ಉದ್ದೇಶದಿಂದ ನಾವು ಮಾಡಿರೋದಲ್ಲ. ಗ್ರಾಹಕರಿಗೆ ಒಂದು ಒಳ್ಳೆ ಟೇಸ್ಟ್ ಕೊಡಬೇಕು, ಈ ಈ ಏರಿಯಾದಲ್ಲಿ ಬೇಕಾಗಿದೆ, ಅವಶ್ಯಕತೆ ಇದೆ ಅನ್ನೋ ಒಂದು ಉದ್ದೇಶಕ್ಕೆ ಮಾಡಿದ್ದೀವಿ ಸರ್.
ನಿಮ್ಮ
ನಾವು ರವೀನ್ ಬಿಟ್ಟು ನಮ್ಮ ಸೀನಣ್ಣವರು, ನಮ್ಮ ಕಾಂತರಾಜು ಎಲ್ಲ ಒಟ್ಟಿಗೆ ಸೇರಿ ಈ ಗ್ರಾ ಇದನ್ನ ಲಾಂಚ್ ಮಾಡಿದ್ದೀವಿ. ಸೀನಹಳ್ಳಿ ರೋಡ್, ತಿಮ್ಮಯ್ಯ ರೋಡು ಅಂದ್ಬಿಟ್ಟು ರಿಲಯನ್ಸ್ ಪ್ರೆಸ್ಸಿಂದ ಸ್ವಲ್ಪ ಒಂದು ಟ್ವೆಂಟಿ ಮೀಟರ್ ಮುಂದೆ ಬಂದರೆ ಆಪೋಸಿಟ್ಟು ರೈಟ್ ಸೈಡಲ್ಲಿದೆ ತಿಮ್ಮಯ್ಯ ರೋಡ್ ಇದೆ.